Hello friends, PE's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೆಲ್ದಿಯಾಗಿರೋ ಶೇಂಗಾ ಚಿಕ್ಕಿ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಅಂಗಡಿ ಒಳಗೆ ಸಿಗೋ ಕ್ರಿಸ್ಪಿಯಾದ ಶೇಂಗಾ ಚಿಕ್ಕಿನ ಮನೆಯೊಳಗೆ ಸಿಂಪಲ್ಲಾಗಿ ಹೆಂಗೆ ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣಂತೆ. ಮಾಡೋದು ಭಾಳ ಈಸಿ ಐತಿ. ನಾನಿಲ್ಲೇ ಶೇಂಗಾ ಚಿಕ್ಕಿ ಮಾಡೋಕೆ 1 ಕಪ್ಪಷ್ಟು ಶೇಂಗಾ ತೊಗೊಂಡೇನಿ. ಇವನ್ನ ಮೀಡಿಯಮ್ ಫ್ಲೇಮ್ನಾಗನ ಸ್ವಲ್ಪ ಕೆಂಪಾಗೋ ಮಟ್ಟ ಹುರಿಬೇಕು. ಮೀಡಿಯಮ್ ಫ್ಲೇಮ್ನಾಗ ಸ್ವಲ್ಪ ದಪ್ಪ ತಳದ ಪಾತ್ರೆ ಒಳಗೆ ಹುರಿಬೇಕು. ಶೇಂಗಾ ಚಿಕ್ಕಿ ರುಚಿ ಆಗ್ಬೇಕಂದ್ರೆ ಸ್ವಲ್ಪ ಶೇಂಗಾ ಚಲೋ ತಂಗಿ ಹುರಿಯೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಈ ರೀತಿ ಚಟಪಟ ಅನ್ನಕತ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇವಾಗ ಹುರಿದವ. ಇವನ್ನ ತೆಗೆದು ಒಂದು ಪ್ಲೇಟಿಗೆ ಹಾಕಿ ಇಡ್ತೇನೆ. ಇವು ಸ್ವಲ್ಪ ತಣ್ಣಗಾದ್ಮೇಲೆ ಇವನ್ನ ಸಿಪ್ಪಿ ಸಪ್ರೇಟ್ ಮಾಡ್ಕೋಬೇಕು. ಒಂದೇ ಕಾಟನ್ ಬಟ್ಟೆ ತೊಗೊಂಡೆ, ಅದರೊಳಗೆ ಹುರಿದಿರೋ ಶೇಂಗಾ ಹಾಕಿ ಸ್ವಲ್ಪ ಅವನ್ನ ಪ್ರೆಸ್ ಮಾಡಿದ್ರೆ ಈಸಿಯಾಗಿ ಸಿಪ್ಪಿ ಬಿಡ್ತೈತಿ ಮತ್ತು ಈಸಿಯಾಗಿ ಶೇಂಗಾ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಮಾಡಿದರೆ ಸ್ವಲ್ಪ ಬಿಸಿ ಇದ್ದಾಗನ ಮಾಡಿದ್ರೆ ಸಿಪ್ಪಿ ಭಾಳ ಜಲ್ದಿಯಾಗಿ ಕ್ಲೀನ್ ಆಗ್ತೈತಿ. ಈ ರೀತಿ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಸಾನ್ಗಿ ತೊಗೊಂಡು ಈ ಥರ ಸಾನ್ಸಿದ್ರೆ ಈಸಿಯಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೇನಿ ನಾ ಈಗ ಶೇಂಗಾನ. ಇಲ್ಲಿ ಶೇಂಗಾ ಬೇಕಂದ್ರೆ ನೀವು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೋದು ತರಿ ತರಿಯಾಗಿ. ಇಲ್ಲಿ ನಾನು ಇಡಿಯಾಗಿರೋ ಶೇಂಗಾನ ಚಿಕ್ಕಿ ಮಾಡತ್ತೇನೆ. 1 ಕಪ್ ಶೇಂಗಾ ತೊಗೊಂಡೇನಲ್ಲ, ಅದಕ್ಕೆ 1 ಕಪ್ಪಷ್ಟು ಬೆಲ್ಲ, ಒಂದು 2 ಟೀ ಸ್ಪೂನಷ್ಟು ನೀರು. ಬೆಲ್ಲ ಕರ್ಗಕ್ಕೆ ಮಾತ್ರ ಸ್ವಲ್ಪ ಮೆಲ್ಟ್ ಆಗಬೇಕಂತ ಒಂದು 2 ಟೀ ಸ್ಪೂನಷ್ಟು ನೀರು ಹಾಕಿ ಲೋ ಫ್ಲೇಮ್ನಾಗ ಬೆಲ್ಲ ಕರ್ಗೋ ಮಟ್ಟ ಇದನ್ನು ಲೋ ಫ್ಲೇಮ್ನಾಗ ಈ ರೀತಿ ಕೈಯಾಡ್ಸ್ಕೊತ ಇರಬೇಕು. ಬೆಲ್ಲ ಕರ್ಗಿದ ಮೇಲೆ ಈ ರೀತಿ ಸ್ವಲ್ಪ ಸ್ಟವ್ನ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಇದು ಕುದಿ ಬರಬೇಕೀಗ. ಅಲ್ಲಿವರೆಗೂ ನಾನು ಶೇಂಗಾ ಚಿಕ್ಕಿ ತಟ್ಟಕ್ಕೆ ಇದು ಚಪಾತಿ ಲಟ್ಸೋ ಮನೆ ಇರ್ತೈತಲ್ಲ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಲತ್ತಿ ಗುಣ್ಗಿ ಒಂಚೂರು ಈ ರೀತಿ ತುಪ್ಪ ಸವರಿ ಇಟ್ಕೋತೇನೆ. ನೀವು ಬೇಕಂದ್ರೆ ಯಾವ್ದಾರ ಪ್ಲೇಟ್ ಮ್ಯಾಲೇನೂ ತುಪ್ಪ ಹಚ್ಚಿ ಈ ರೀತಿ ಶೇಂಗಾ ಚಿಕ್ಕಿ ತಟ್ಕೋಬೋದು. ನಾನು ಇದು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ 1 ಟೀ ಸ್ಪೂನಷ್ಟು ತುಪ್ಪ ಹಾಕೇನಿ. ಈಗ ತುಪ್ಪ ಹಾಕೋದ್ರಿಂದ ಚಿಕ್ಕಿ ಸ್ವಲ್ಪ ಶೈನಿಂಗ್ ಬರ್ತೈತಿ ಅಂತ ಹೇಳಿ. ಆಮೇಲೆ ಇದನ್ನು ನಾವು ಏರ್ ಪಾಕ ತೊಗೋಬೇಕಿಲ್ಲಿ, ಸ್ವಲ್ಪ ಭಾಳ ಗಟ್ಟಿ ಪಾಕ ತೊಗೋಬೇಕಾಗ್ತೈತಿ ಕ್ರಿಸ್ಪಿ ಆಗ್ಬೇಕಂದ್ರೆ. ಅದಕ್ಕೀಗ ನೀರೊಳಗೆ ಸ್ವಲ್ಪ ಪಾಕ ಹಾಕಿ ಇದನ್ನ ಈ ರೀತಿ ಕೈಯಾಡಿಸಿ ನೋಡಬೇಕು. ಇನ್ನೂ ಬಂದಿಲ್ಲ ಈಗ ಇದನ್ನು, ಯಾಕಂದ್ರೆ ಅದು ಗಟ್ಟಿ ಆಗ್ಬೇಕು ಪೂರ್ತಿ. ಇದು ಇನ್ನೂ ಮೆತ್ತಗೈತಿ, ಇನ್ನೂ ಸ್ವಲ್ಪ ಹೊತ್ತು ಇದು ಕುದಿಬೇಕು. ಪಾಕ ಭಾಳ ಕರೆಕ್ಟಾಗಿ ತೊಗೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಗಟ್ಟಿ ಪಾಕ ತೊಗೋಬೇಕು ಅಂದ್ರೆ ಕ್ರಿಸ್ಪಿ ಆಗ್ತಾವೆ ಚಿಕ್ಕಿ. ಇದು ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಒಂದು ನಿಮಿಷಕ್ಕೆ ಒಂದು ಸಾರಿ ಇದನ್ನು ನಾವು ಸ್ವಲ್ಪ ನೀರೊಳಗೆ ಚೆಕ್ ಮಾಡ್ಕೊತಾನೆ ಇರಬೇಕು, ಪಾಕ ಬಂದೈತೋ ಇಲ್ಲ ಅಂಥೇಳಿ. ಈಗ ನಾನು ಒಂದು 2 ನಿಮಿಷ ಆದಮೇಲೆ ಇನ್ನೊಂದು ಸಾರಿ ಚೆಕ್ ಮಾಡಾಕತ್ತೇನೆ. ಈಗಿದೆ ಕರೆಕ್ಟಾಗಿ ಬಂದೈತಿ. ಈ ರೀತಿ ನೀರೊಳಗೆ ಹಾಕಿದ್ಮೇಲೆ ಗಟ್ಟಿಯಾಗಿ ಕೈಯೊಳಗೆ ಈ ರೀತಿ ಗಟ್ಟಿ ಉಂಡೆ ಆಗಬೇಕಿದು. ಆಮೇಲೆ ಇದು ಹಿಂಗೆ ಈ ರೀತಿ ಬರಬೇಕು.
ಆಮೇಲೆ ಹಿಂಗೆ ಮಾಡಿ ನಾವು ಇದು ನೀರೊಳಗೆ ಹಾಕಿ ನೋಡಿದ್ರೆ ಶಬ್ದ ಬರಬೇಕು. ಈಗ ಇದು ಕರೆಕ್ಟಾಗಿ ಬಂದೈತಿ. ಈಗ ಒಂದು ಚಿಟಿಕೆ ಸೋಡಾ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಕ್ರಿಸ್ಪಿ ಆಗ್ತಾವೆ ಅನ್ನೋದಕ್ಕೆ ಒಂದು ಚಿಟಿಕೆ ಸೋಡಾ ಹಾಕಿ ಇದನ್ನ ಹಾಗೆ ಚಲೋ ತಂಗೆ ಕೈಯಾಡಿಸ್ಕೊಂಡು ಆಮೇಲೆ ನಾವು ಹುರಿದಿಟ್ಕೊಂಡಿರುವಂಥ ಶೇಂಗಾ ಹಾಕಿ ಇದಕ್ಕೆ ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಇದನ್ನ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಆಫ್ ಮಾಡಿ ಬಿಡಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊತ ಈ ರೀತಿ ಗಟ್ಟಿ ಆಗ್ತೈತೆ. ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡಿದ ಮೇಲೆ ಈಗ ಇದು ನಾವು ಮೊದಲೇ ಏನು ತುಪ್ಪ ಹಚ್ಚಿ ಇಟ್ಟೇವಲ್ಲ ಅದಕ್ಕೆ ಹಾಕಿ ತಟ್ಕೊಂಬಿಡ್ಬೇಕು. ಇದನ್ನು ಮಿಕ್ಸ್ ಮಾಡಿದ ಮೇಲೆ ಭಾಳ ಹೊತ್ತು ತನಕ ಇಡಬಾರ್ದು. ಇಮಿಡಿಯೇಟಾಗಿ ನಾವು ಇದಕ್ಕೆ ತುಪ್ಪ ಸವರಿರೋ ತಟ್ಟೆ ಆಗಲಿ ಅಥವಾ ಈ ಥರ ಮಣಿಗೆ ಆಗಲಿ ಇದನ್ನು ಹಾಕಿ ಈ ರೀತಿ ಸ್ಪ್ರೆಡ್ ಮಾಡಿ ಆಮೇಲೆ ಲಟ್ಸೋ ಮಣಿಲೆ ಒಂದು ಸ್ವಲ್ಪ ಇದನ್ನು ಲಟ್ಸ್ಕೊಂಬಿಡ್ಬೇಕಾಗ. ಭಾಳ ತೆಳ್ಳಗೆ ಲಟ್ಸ್ಬೇಕು, ಭಾಳ ದಪ್ಪ ಲಟ್ಸ್ಬಾರ್ದು, ಸ್ವಲ್ಪ ತೆಳ್ಳಗೆ ಲಟ್ಸ್ಕೋಬೇಕು. ಈ ಥರ ಈಸಿಯಾಗಿ ನಾವು ಶೇಂಗಾ ಚಿಕ್ಕಿನ ಮನೆಯೊಳಗೆ ಮಾಡ್ಕೋಬೋದು. ನಾವು ಎಳ್ಳು ಮತ್ತು ಶೇಂಗಾ ಎರಡೂ ಮಿಕ್ಸ್ ಮಾಡಿನೂ ಮಾಡ್ಬೋದು, ಇಲ್ಲಾಂದ್ರೆ ಬರೀ ಶೇಂಗಾ ಅಥವಾ ಬರೀ ಎಳ್ಳಿನ ಇದೇ ಥರನೇ ಮಾಡೋದು ಎರಡೂ. ಈ ಸೈಡೆಲ್ಲ ಒಂದು ಸ್ವಲ್ಪ ಕರೆಕ್ಟ್ ಮಾಡಿಕೊಂಡು ಸ್ವಲ್ಪ ಒಂದು 2 ನಿಮಿಷ ಆದಮೇಲೆ ಇದನ್ನು ಮಾರ್ಕ್ ಮಾಡ್ಕೊಂಬಿಡ್ಬೇಕು. ಇಲ್ಲ ಆಮೇಲೆ ಗಟ್ಟಿ ಆದಮೇಲೆ ಇದು ಕಟ್ ಆಗಂಗಿಲ್ಲ. ಒಂದು 2 ನಿಮಿಷ ಬಿಟ್ಟು ಆಮೇಲೆ ನಮ್ಗೆ ಎಷ್ಟು ಸೈಜಿಗೆ ಬೇಕೋ ಆ ಸೈಜಿಗೆ ಮಾರ್ಕ್ ಮಾಡಿಕೊಂಡು ಆರಿದ ಮೇಲೆ ಈ ರೀತಿ ಈಸಿಯಾಗಿ ಬರ್ತೈತಿ. ನೋಡಿರಿ, ತುಪ್ಪ ಹಾಕಿರೋದ್ರಿಂದ ಶೈನಿ ಆಗ್ತೈತಿ ಸ್ವಲ್ಪ. ಇದೇ ರೀತಿ ಇಷ್ಟೂ ಶೇಂಗಾ ಚಿಕ್ಕಿ ಸಪ್ರೇಟ್ ಮಾಡಿ ಇಟ್ಕೊಂಡೇನಿ. ಈ ರೀತಿ ಈಸಿಯಾಗಿ ಕಟ್ ಮಾಡ್ಕೋಬೋದು. ಮಾಡೋದು ಭಾಳ ಸಿಂಪಲ್ ಐತಿ ಮತ್ತು ಹೆಲ್ದಿಯಾಗಿ ಈಸಿಯಾಗಿ ನಾವು ಮನ್ಯಾಗನ ಶೇಂಗಾ ಚಿಕ್ಕಿ ಅಥವಾ ಎಳ್ಳಿನ ಚಿಕ್ಕಿನೂ ಇದೇ ಥರನ ಮಾಡೋದು. ಚಿಕ್ಕಿ ಮಾಡೋದ್ರಾಗ ಒಂದು ಏನು ನೆನಪಿಟ್ಕೋಬೇಕಪ್ಪ ಅಂತಂದ್ರೆ ಪಾಕ ಕರೆಕ್ಟಾಗಿ ತೊಗೋಬೇಕು. ಪಾಕ ಏರ್ ಪಾಕ ತೊಗೋಬೇಕು ಅಂದ್ರೆ ಕ್ರಿಸ್ಪಿಯಾಗಿ ಚಿಕ್ಕಿ ರೆಡಿ ಆಗ್ತಾವೆ, ಇಲ್ಲ ಅಂದ್ರೆ ಮೆತ್ತಗಾಗ್ಬಿಡ್ತಾವೆ. ಈ ಸಿಂಪಲ್ ಆಗಿರೋ ಶೇಂಗಾ ಚಿಕ್ಕಿ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.